Bigg Boss task ಉಲ್ಲಂಘಿಸಿ ರಜತ್ ಕಾಟಕ್ಕೆ ಬೇಸತ್ತು ರಜತ್ ಕೆನ್ನೆಗೆ ಬಾರಿಸಿದ ಧನರಾಜ್ ಆಚಾರ್. ಏನಾಯಿತು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಶುರುವಾಗಿ 12ಕ್ಕೂ ಅಧಿಕ ವಾರಗಳು ಕಳೆದಿದ್ದು, ದಿನ ಕಳೆದಂತೆ ಶೋ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಟಾಸ್ಕ್ನ ವಿಚಾರಕ್ಕೆ ಬರುವುದಾದರೆ, ಸ್ಪರ್ಧಿಗಳು ನಾ ಮುಂದು ತಾ ಮುಂದು ಎಂಬಂತೆ ಪ್ರದರ್ಶನವನ್ನು ನೀಡುತ್ತಿದ್ದು, ಈ ವಾರದ ಟಾಸ್ಕ್ ಕೂಡ ಅದೇ ರೀತಿ ಬರಲಿದ್ದು, ಸ್ಪರ್ಧಿಗಳ ನಡುವಿನ ಕಿತ್ತಾಟ ಮಾತ್ರ ತಾರಕಕ್ಕೆ ಹೇರಿದೆ ವೀಕ್ಷಕರ. ಈ ವಾರದ ಟಾಸ್ಕ್ ವಿಚಾರಕ್ಕೆ ಬರುವುದಾದರೆ, ಬಿಗ್ ಬಾಸ್ ಮನೆಯನ್ನ ರೆಸಾರ್ಟ್ ಆಗಿ ಪರಿವರ್ತಿಸಲಾಗಿದ್ದು, ಸಿಬ್ಬಂದಿ ಹಾಗೂ ಅತಿಥಿಗಳಾಗಿ ಎರಡು ತಂಡಗಳಾಗಿ ಮಾಡಲಾಗಿದೆ. ಅದರಂತೆ ಮೊದಲ ದಿನದ ಟಾಸ್ಕ್ನಲ್ಲಿ ಭವ್ಯ ತಂಡವು ರೆಸಾರ್ಟ್ ಸಿಬ್ಬಂದಿಯಾಗಿ ಆಟವಾಡಿದರೆ, ಚೈತ್ರ ಅವರ ತಂಡ ಅತಿಥಿಗಳಾಗಿ ಭಾಗಿಯಾಗಿತ್ತು. ಎರಡನೇ ದಿನದ ಟಾಸ್ಕ್ನಲ್ಲಿ ಬದಲಾವಣೆ ಮಾಡಲಾಗಿದ್ದು, ಅದರಂತೆ ಚೈತ್ರ ತಂಡವು ರೆಸಾರ್ಟ್ ಸಿಬ್ಬಂದಿಯಾದರೆ ಭವ್ಯ ಅವರ ತಂಡವು ರೆಸಾರ್ಟ್ಗೆ ಆಗಮಿಸಿರುವ ಅತಿಥಿಗಳಾಗಿದ್ದಾರೆ. ಈ ಟಾಸ್ಕ್ಗೆ ಸಂಬಂಧಿಸಿದ ಪ್ರೋಮೋ ಬಿಡುಗಡೆಯಾಗಿದ್ದು, ಪ್ರೇಕ್ಷಕರ ಮನರಂಜನೆ ತರಿಸಿದೆ ವೀಕ್ಷಕರೇ. ಈಗ ಆಟ ಬದಲಾಗಿದೆ ಶೀರ್ಷಿಕೆ ಅಡಿ ಪ್ರೋಮೋ ಬಿಡುಗಡೆ ಆಗಿದ್ದು, ಈ ವಿಡಿಯೋ ನೋಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ರಜತ್ ಹಾಗೂ ತ್ರಿವಿಕ್ರಮ್ ಕಿತ್ತಾಡಿಕೊಂಡು ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡುತ್ತಾರೆ. ಬಳಿಕ ಧನರಾಜ್ ಫ್ರಸ್ಟ್ರೇಷನ್ ಎಂದು ಕೂಗಾಡುತ್ತಾ ರೂಮಿನಲ್ಲಿರುವ ಬೆಡ್ಶೀಟ್ಗಳನ್ನು ತೆಗೆದು ನೆಲಕ್ಕೆ ಎಸೆಯುತ್ತಾರೆ. ಬಳಿಕ ರಜತ್ ಗೌತಮಿಗೆ ಪಾಸಿಟಿವ್ ಬದಲು ನಿಮ್ಮ ಜೀವನದಲ್ಲಿ ನೆಗೆಟಿವ್ ಇರಬೇಕು ಎಂದು ಹೇಳುತ್ತಾರೆ. ಬಳಿಕ ಬಾತ್ರೂಮಿನಲ್ಲಿ ವಸ್ತುಗಳನ್ನೆಲ್ಲ ಚೆಲ್ಲಿ ಭವ್ಯ ತಂಡದ ಸದಸ್ಯರು ಪರಸ್ಪರ ಕಿತ್ತಾಡಿಕೊಳ್ಳುತ್ತಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹೌದು, ಭರಪೂರ ಮನರಂಜನೆಯ ಜೊತೆಗೆ ವಿವಾದಗಳನ್ನು ಹುಟ್ಟುಹಾಕುವ ಬಿಗ್ ಬಾಸ್ ಕಿರುತೆರೆ ಲೋಕದ ಜನಪ್ರಿಯ ಶೋಗಳಲ್ಲಿ ಒಂದಾದರೆ ತಪ್ಪಾಗಲಾರದು. ಪ್ರೀತಿ, ಸ್ನೇಹ ಸಂಬಂಧಗಳಿಗೆ ಈ ಶೋ ಬೇಸಿಗೆಯಾಗುತ್ತದೆ. ಇಲ್ಲಿ ನಗು, ಕಣ್ಣೀರು, ಕೋಪ, ಮುನಿಸು ಮತ್ತು ಮನಸ್ತಾಪಗಳ ಮಿಶ್ರಣವೂ ಕೂಡ ಇದೆ. ಟಾಸ್ಕ್ ನೀಡುವುದರ ಜೊತೆಗೆ ಜೀವನದ ಪಾಠವನ್ನು ಹೇಳಲಾಗುತ್ತಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಾರದ ಕೊನೆಯಲ್ಲಿ ನಟ ಕಿಚ್ಚ ಸುದೀಪ್ ಸರಿತಪ್ಪುಗಳನ್ನು ತಿದ್ದುವಿಕೆಗೆ ಶೋ ಹೊಸ ಆಯಾಮವನ್ನು ತಂದುಕೊಟ್ಟಿದೆ. ಈ ಎಲ್ಲ ಕಾರಣಗಳಿಂದ ಈ ಶೋ ವಿಶೇಷ ಎನಿಸಿಕೊಂಡಿದ್ದು, ಕಿರುತೆರೆ ಲೋಕದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ ವೀಕ್ಷಕರೇ. ಈ ಒಂದು ಜನಪ್ರಿಯತೆ ಪಡೆದುಕೊಂಡಂಥ ಬಿಗ್ ಬಾಸ್ ಶೋನಲ್ಲಿ ಕಳೆದ ಒಂದು ವಿಚಾರ ತಾರಕಕ್ಕೇರಿದೆ. ಏಕಾಏಕಿ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳು ಸೇಡನ್ನು ತೀರಿಸಿಕೊಳ್ಳುತ್ತಿರುವ ಒಂದು ವಿಚಾರ ಕೂಡ ಬಯಲಿಗೆ ಬಂದಿದೆ. ಕಳೆದ ಒಂದು ಸೀಸನ್ನಲ್ಲಿ ರಜತ್ ಅವರು ಧನರಾಜ್ ಮೇಲೆ ಕೈ ಮಾಡಿದರು. ತಳ್ಳಿ ಈ ಒಂದು ಜಗಳ ಅತಿರೇಕಕ್ಕೆ ಆಗಿದ್ದು, ಕೊನೆಗೂ ಸಮಯವನ್ನು ನೋಡಿ ಇದೀಗ ಧನರಾಜ್ ಅವರು ಟಾಸ್ಕ್ ವೇಳೆ ನಡೆದ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಏಕಾಏಕಿ ಕೆನ್ನೆಗೆ ಬಾರಿಸಿದ್ದಾರೆ ವೀಕ್ಷಕರೇ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಜಗಳ ಬಿಡಿಸಲು ಪಾಸಿಟಿವ್ ಗೌತಮಿ ಅವರು ಹರಸಾಹಸವನ್ನು ಪಟ್ಟಿದ್ರು. ಗೌತಮಿ ಅವರು ಕೂಡ ಕೂಗಾಡಿದ್ದಾರೆ. ಈ ವಿಡಿಯೋ ನೋಡಿ ಅನೇಕರು ಬೇಸರವನ್ನು ಹೊರಹಾಕಿದ್ದು, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಏನೋ ಒಂದು ಭಯ ಹುಟ್ಟಾಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ಇನ್ನಷ್ಟು ಜಾಸ್ತಿ ಆಗುತ್ತಿರುವುದು ನಿಜಕ್ಕೂ ಬೇಸರ ತರಿಸಿದೆ ಅಂತ ಹೇಳ್ಬೋದು. ಇವತ್ತು ಕೊನೆಗೂ ರಜತ್ಗೆ ಹೊಡೆದಂತಹ ಧನರಾಜ್ ಆಚಾರ್ ಅವರು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ. ಇದು ಫಸ್ಟ್ ಟೈಮ್ ಇನ್ಸಿಡೆಂಟ್ ನಡೆದಿದ್ದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈಗ ರಜತ್ಗೆ ಹೊಡೆದು ಧನರಾಜ್ ಆಚಾರ್ ಅವರು ಆಚೆ ಹೋಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಮನಸ್ಸಿಗೆ ನಾನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.